ಹಲೋ, ನಾನು ಗಿರೀಶ್ ಪೆರಡಕ. ಇವತ್ತಿನ ಹುಡ್ಕೋಣ ಬನ್ನಿ ಕಾರ್ಯಕ್ರಮದಲ್ಲಿ ನೀವಿದ್ದೀ ಎಲ್ಲ ಇದ್ದೀರಾ. ನಾವು ಸಂತೋಷವಾಗಿ ಇನ್ನೊಂದು ಹೊಸ ಒಂದು ದೇವಸ್ಥಾನವನ್ನು, ನಿಮ್ಮ ಹತ್ತಿರದಲ್ಲೇ ಒಂದು ಸುಂದರವಾದ ದೇವಸ್ಥಾನವನ್ನು, ಅದು ಗಡಾಯಿಕಲ್ಲಿನ ಪಕ್ಕದಲ್ಲಿರುವ ಒಂದು ಸುಂದರವಾದ ದೇವಿ ದೇವಸ್ಥಾನವನ್ನು ಪರಿಚಯಿಸುವ ಸಮಯ ಬಂದಿದೆ ಹುಡ್ಕೋಣ ಬನ್ನಿ ಕಾರ್ಯಕ್ರಮದಲ್ಲಿ. ಇದು ಶ್ರೀ ಭಗವಾನ್ ಕಾ ದ್ವಾರ್ ಕಾರ್ಯಕ್ರಮದ ಒಂದು ಅಂಗವಾಗಿದೆ. ಹಾಗಾಗಿ ಇವತ್ತಿನ ದೇವಸ್ಥಾನ ಯಾವುದು ಅಂತ ಹೇಳಿದ್ರೆ ಚಂದ್ಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದು ನಿಮಗೆ ಬೆಳ್ತಂಗಡಿಯಿಂದ ಉಜಿರೆ ಹೋಗುವ ಅಲ್ಲಿ ಆ ಮಾರ್ಗದಲ್ಲಿ ಸಿಗ್ತದೆ. ಲಾಯ್ಲಾ ಎಂಬ ಪ್ಲೇಸಲ್ಲಿ ಗಡಾಯಿಕಲ್ಲಿಗೆ ಹೋಗುವ ರೂಟಲ್ಲಿ ಇದು ಈ ದೇವಸ್ಥಾನ ಬರ್ತದೆ. ಗಡಾಯಿಕಲ್ಲಿಗೆ ಹೋಗುವ ಮುಂಚೆನೇ ಸಿಗ್ತದೆ. ಇಲ್ಲಿ
ಹಾಯ್ ನೋಡಿ, ಇದೇ ಗಡೈಕಲ್. ಎಷ್ಟು ಚಂದದ ಪ್ಲೇಸ್ ಉಂಟಲ್ಲ ನೋಡಿ.
ಬಲಿಪ ರೆಸಾರ್ಟ್ ಹೋಗುವ ರೂಟಲ್ಲಿ ಇದು ಸುಂದರವಾದ ಪ್ರಕೃತಿಯ ಮನೋಹರ ಒಂದು ದೃಶ್ಯದೊಂದಿಗೆ ಸಿಗ್ತದೆ.
Yes, I am enjoy.
ಇದರ ಎದುರಲ್ಲಿ ನಿಮಗೆ ದೊಡ್ಡದಾದ ಗಡಾಯಿಕಲ್ಲು ಕಾಣ್ತದೆ. ನಿಮಗೆ ಈ ದೃಶ್ಯವನ್ನೆಲ್ಲ ಕಣ್ತುಂಬ ನೋಡಬೇಕು ಅಂತೇಳಿ ಅನಿಸಿದರೆ ನೀವು ತುಂಬ ಸುಂದರವಾದ ದೇವಸ್ಥಾನ, ಬ್ಯೂಟಿಫುಲ್ ಆದ ದೇವಸ್ಥಾನ. ನನ್ನ ಲೆಕ್ಕದಲ್ಲಿ ಇಡೀ ಭಾರತದಲ್ಲೇ ಇರದ ಒಂದು ಪ್ರಕೃತಿ ಸೌಂದರ್ಯವಾದ ದೇವಸ್ಥಾನ. ಯಾಕಂತ ಹೇಳಿದ್ರೆ ಒಂದು ಕಲ್ಲಿನ ಕಲ್ಲನ್ನು ದೇವರ ಎದುರು ನಾವು ಫೋಟೋ ತೆಗೆಯುವಾಗ ಆ ಗಡಾಯಿ ಕಲ್ಲು ಎನ್ನುವ ಒಂದು ಕಲ್ಲು ಉಂಟಲ್ಲ, ಇಡೀ ದೊಡ್ಡ ಬಂಡೆ, ಅದೇ ನಮಗೆ ಫೋಟೋದಲ್ಲಿ ಸಿಗ್ತದೆ.
Hi.
ಅದು ಎಷ್ಟು ಬೃಹದಾಕಾರಕ್ಕೆ ಅಂತೆಲ್ಲ ಆಕಾಶಕ್ಕೆ ಎತ್ ಎತ್ತರದಲ್ಲಿ ಇರ್ತದೆ ಆ ಗಡಾಯಿ ಕಲ್ಲು. ನಿಮಗೆ ಫೋಟೋ ಮಾಡುವಾಗ ಈ ದೇವಸ್ಥಾನದಲ್ಲಿ ಎದುರು ನಿಂತು ಫೋಟೋ ಮಾಡುವಾಗ ಉಂಟಲ್ಲ, ನಿಮಗೆ ಸ ನಿಜವಾಗ್ಲೂ ಈ ಗಡಾಯಿ ಕಲ್ಲು ಕಾಣುವುದಿಲ್ಲ, ಅಷ್ಟು ದೊಡ್ಡದಾಗಿ ಬೆಳೀತಾ ಹೋಗ್ತದೆ ಫೋಟೋದಲ್ಲಿ. ಈ ನೋಡ್ತಿದ್ದೀರಾ, ಮುಂದಿನ ವಿಡಿಯೋ ಎಲ್ಲ ನಿಮಗೆ ಕಾಣಿಸ್ತಾ ಇರ್ತದೆ. ಸುಂದರವಾದ ದೇವಿ ದೇವಸ್ಥಾನ, ದುರ್ಗಾ ಚಂದ್ಕೂರು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನ. ಈ ಹೋಗುವ ದಾರಿ ಮಧ್ಯದಲ್ಲಿ ಸುಂದರವಾದ ಒಂದು ಪ್ರಕೃತಿಯ ರೋಮಾಂಚನವಾದ ಒಂದು ನದಿ ಸಿಗ್ತದೆ, ಸಣ್ಣ ಸಣ್ಣ ತೊರೆ ಸಿಗ್ತದೆ, ಅಕ್ಕಪಕ್ಕ ಪ್ರಶಾಂತವಾದ ಒಂದು ವಾತಾವರಣ, ನೆಮ್ಮದಿಯ ಒಂದು ಧ್ಯಾನದ ಕೇಂದ್ರ. ಅಮ್ಮನನ್ನು ದುರ್ಗಾ ಪರಮೇಶ್ವರಿ ದೇವಿಯನ್ನು ಆರಾಧನೆ ಮಾಡುವ ಒಂದು ಪ್ರಶಸ್ತವಾದ ಸ್ಥಳ, ಪ್ರಶಾಂತವಾದ ಸ್ಥಳ. ಎದುರು ಅತೀ ಎತ್ತರವಾದ ಗಡಾಯಿಕಲ್ಲ ಎಂಬ ದೊಡ್ಡ ಬೃಹದಾಕಾರದ ಬೆಟ್ಟದ ಎದುರು ನಾವು ನಿಂತಿರುತ್ತೇವೆ ಎಂದು ಹೇಳಿದರೆ ನಮಗೆ ಖುಷಿ ಆಗ್ತದೆ. ಹಾಗಾದರೆ ನಾವು ಜಸ್ಟ್ ಟಚ್ ಮಾಡುವ ಥರ ಕಾಣ್ತದೆ ಗಡಾಯಿಕಲ್ಲು. ಏನೋ ನಮ್ಮ ಇದೇ ಎದುರಿ ಒಂದು ನಾಲ್ಕು ಹೆಜ್ಜೆ ಮುಂದಿಟ್ಟರೆ ಉಂಟಲ್ಲ, ಗಡಾಯಿ ಕಲ್ಲನ್ನು ನಾವು ಟಚ್ ಮಾಡ್ತೇವೆ ಅಂತ ಹೇಳಿ ಅಷ್ಟು ದೊಡ್ಡ ಬೆಟ್ಟವನ್ನು ನಾವು ಕಾಣುವ, ಎದುರಲ್ಲೇ ಕಾಣುವ ಒಂದು ಸೌಭಾಗ್ಯದ ಒಂದು ದೇವಿಯ ದೇವಸ್ಥಾನಕ್ಕೆ ತಾವು ಬರಬೇಕೆಂದು ಈ ದೇವಸ್ಥಾನ ಕ ಮೂಲಕ, ಈ ವಿಡಿಯೋದ ಮೂಲಕ ನಾವು ಎಲ್ಲ ಜನತೆಗಳಿಗೆ ನಾವು welcome ಮಾಡ್ತಾ ಇದ್ದೀವಿ, ನಾವು ಆಹ್ವಾನಿಸ್ತಾ ಇದ್ದೀವಿ. ಈ ಸುಂದರವಾದ ದೇವಿಯನ್ನು ಬಂದು ನೋಡಿ, ಪ್ರಕೃತಿಯನ್ನು ಸವಿಯಿರಿ, ದೇವಿಯನ್ನು ಆರಾಧನೆ ಮಾಡಿ. ಹಾಗೆಯೇ ಭಕ್ತರು ತಮ್ಮ ತಮ್ಮ ಇಚ್ಛೆಯ ಪೂರಕ ಸೇವೆಯ ದೇವಿಯ ಒಂದು ಸೇವೆಯನ್ನು ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಗಿರೀಶ್ ಪೆರಡಕ. ಇದು ಹುಡ್ಕೋಣ ಬನ್ನಿ ಕಾರ್ಯಕ್ರಮದಲ್ಲಿ ಶ್ರೀ ಭಗವಾನ್ ಕಾ ದ್ವಾರ್ ಯೂಟ್ಯೂಬಲ್ಲಿ ನಿಮಗೆ ಲೈವ್ ಕಾಣ್ತದೆ. ಇವತ್ತಿನ ದೇವಸ್ಥಾನ ಚಂದ್ಕೂರು ದುರ್ಗಾ ಪರಮೇಶ್ವರ ದೇವಸ್ಥಾನ. ಇದು ನಿಮಗೆ ರೂಟಲ್ಲಿ ಉಪ್ಪಿನಂಗಡಿಯಿಂದ ಧರ್ಮಸ್ಥಳ ಹೋಗುವ ರೂಟು, ಇಲ್ಲದಿದ್ದರೆ ಗುರುವಾಯನಕೆರೆಯಿಂದ ಧರ್ಮಸ್ಥಳ ಹೋಗುವ ರೂಟು, ಮತ್ತು ಬೆಳ್ತಂಗಡಿಯಿಂದ ಇನ್ನೂ ಹತ್ತಿರ ಲಾಯ್ಲಕ್ಕೆ ಹೋಗುವ ಗಡಾಯಿಕಲ್ಲಿ ಹೋಗುವಾಗ ಹೋಗುವಾಗ ಈ ರೂಟು, ಈ ದೇವಸ್ಥಾನ ಸಿಗ್ತದೆ. ಅಲ್ಲಿ ನಿಮಗೆ ಕಾಣ್ತದೆ ಬಲಿಪ ರೆಸಾರ್ಟ್ ಹೋಗುವ ರೂಟಲ್ಲಿ ಈ ದೇವಸ್ಥಾನ ಇದೆ. ನಿಮಗೆ ಈ ದೇವಸ್ಥಾನ ನೋಡಬೇಕಾದ್ರೆ ಸುಂದರವಾದ ಒಂದು ನದಿ ಇರ್ತದೆ, ಸಣ್ಣ ಒಂದು ನದಿ ಇರ್ತದೆ. ಪ್ರಕೃತಿಯ ಮಡಿಲಲ್ಲಿರುವ ನದಿಯನ್ನು ದಾಟಿಕೊಂಡು ನೀವು ಹೋಗಬೇಕಾದ್ರೆ ಅದೊಂದು ರೋಮಾಂಚನಕಾರಿಯಾದ ಒಂದು ದೃಶ್ಯ ನಿಮಗೆ ಸಿಗ್ತದೆ, ಕಣ್ಣ ಮುಂದೆ ಬರ್ತದೆ ಅಂತ ಹೇಳ್ತಾ ನಾನು ನಿಮ್ಮ ಗಿರೀಶ್ ಪೆರಡಕ. ಗಡಾಯಿಕಲ್ಲು ಎದುರೇ ನೀವು ಫೋಟೋದಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ, ಆಕಾಶದ ಎತ್ತರಕ್ಕೆ ಬೃಹದಾಕಾರವಾಗಿ ಗಡಾಯಿಕಲ್ಲು ಎಂಬ ಒಂದು ಸುಂದರವಾದ ಒಂದು ಗಡಾಯಿಕಲ್ಲು ನಿಮಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳ್ತಾ ನಾನು ನಿಮ್ಮ ಗಿರೀಶ್ ಪೆರಡಕ.
ಹಾಯ್.
ಬನ್ನಿ, ವಿಸಿಟ್ ಮಾಡಿ, ದೇವಿಯನ್ನು ಆರಾಧನೆ ಮಾಡಿ, ದೇವಿಯಿಂದ ಬಂದು ಆಶೀರ್ವಾದವನ್ನು ಪಡೆಯಿರಿ ಅಂತ ಹೇಳ್ತಾ ನಾನು ಯೂಟ್ಯೂಬ್ ಮೂಲಕ ನಿಮಗೆಲ್ಲರಿಗೆ ವಿನಂತಿಸ್ತಾ ಇರ್ತೇನೆ. ಜೈ ಶ್ರೀಕೃಷ್ಣ.